ನೋಡ್ದ ಈಗ ಯಾವ್ಯಾವ?
ಸರ್ ಬರ್ತಾರೆ ಮೇಡಮ್ ಅವ್ರ?
HM ಬರ್ತಾವಂದ್ರೆ.
ಬರ್ತೆ, ಹಾ ಸರ್, ಬರ್ತಾ ಇದ್ದಾರೆ.
ಸ್ಟಾರ್ಟ್ ಮಾಡ್ತಾರೆ ಅದಕ್ಕೆ ಮತ್ತ.
ಯಾಕಂದ್ರೆ ಈಗ ಅವ್ರು ಮಕ್ಕಳು ಮಾತ್ರ ಕೂರ್ಸಂಗ ಆಗ್ತದೆ ಎಲ್ಲರೂ.
ಹೌದು ಸರ್.
ಇಲ್ಲ, ಬಂದಾಗ ಬೇಕಾದ್ರೆ
ಅವ್ರು ಎಲ್ಲಿ ಹೈಸ್ಕೂಲ್ ಎಷ್ಟು?
ಇಲ್ಲೇ
ಇಂಥವು ತುಂಬಿ ಕೊಡ್ಬೇಕು ನೋಡ್ರಿ ಮೇಡಮ್.
ಹಲೋ ಸರ್, ಬಂದ್ರಿ ಸರ್? ಹಾ ಸರ್, ಬರ್ರಿ.
ಅಡಿಗೆ ಸಿಬ್ಬಂದಿ ಅವ್ರು ಎಷ್ಟು ಜನ ಬರ್ತಾರೆ?
ಮೂವರು.
ಹೆಡ್ ಕುಕ್ ಒಬ್ರು ಅಂತ ಹೇಳ್ತಾರೆ. ಹೆಡ್ ಕುಕ್ ಒಬ್ರು.
ಹೆಡ್ ಕುಕ್ ಕರೀರಿ ಸರ್, ಜಯಶ್ರೀ ಅಂತ.
ಎರಡು ಐದು.
ವೈಟ್ ಪೇಜ್.
ಸರ್, ಒಂದು ನಿಮಿಷ ಇದನ್ನೆಲ್ಲ ಇದೆಲ್ಲ ಇದರಲ್ಲಿ ಯಾವ ಒಂದು ಸರ್ ಯಾವ ಒಂದು ಇದು ಅಲ್ಲಿ ಕಟ್ಟಿದ್ದಾರೆ. ಭಾಳ ಸುಮ್ಮನೆ ವೇಸ್ಟ್ ಆಗ್ತದೆ ಸರ್. ಇಲ್ಲ. ಮೂರು ಪೇಜ್ ಕೊಡ್ತೀನಿ ನಾನು ಇದು. ಬಂದಿಲ್ಲ, ಸುಳ್ಳು ಬಂದಿಲ್ಲ. ಪ್ರಾಬ್ಲಮ್ ಆಯ್ತು.
ಇಲ್ಲ, ಒಂದು ಇಲ್ಲಿ ಬಲ್ಲಾಗ ಹಾಕ್ಬೇಕು ಅವರಿಗೆ. ಆ ಕಡೆ ಒಂದು ಹಾಕ್ರಿ.
ಹಾ, ಅದೇ ಹಾಕಿ ಸರ್. ನೀವು ಅಲ್ಲಿ ಅದು ವೈಟ್ ಹಾಕ್ರಿ, ಅದು ಹಾಕಿ ಸರ್.
ಹಾಕಿದ್ರೆ ಇನ್ನೊಂದು ಹಾಕ್ತೀನಿ.
ಈ ಕಡೆ ಇರ್ಲಿ ಸರ್.
ಇನ್ನೊಂದು ಹಾಕ್ರಿ.
ಬರ್ರಿ ಸರ್, ಈ ಕಡೆ ಬರ್ರಿ ಸರ್. ನಮಸ್ಕಾರ ಸರ್. ಬರ್ರಿ ಸರ್, ಮುಂದೆ ಬರ್ರಿ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಣೇಕಲ್ ಈ ಒಂದು ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಒಂದು ಪ್ರಕ್ರಿಯೆಯನ್ನು ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಾಗೂ ಪ್ರೌಢಶಾಲೆಯಲ್ಲಿ ನಮಗ ಮಿಡ್ ಡೇ ಮೀಲ್ಸ್ MDMಗೆ ಸಂಬಂಧಪಟ್ಟಂತೆ ಮಧ್ಯಾಹ್ನದ ಉಪಹಾರ ಯೋಜನೆ ಈ ಒಂದು ಸಾಮಾಜಿಕ ಪರಿಶೋಧನಾ ಒಂದು ಪ್ರಕ್ರಿಯೆಯ ಒಂದು ಪೂರ್ವಭಾವಿ ಸಭೆಯನ್ನು ಈ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಮುಖ್ಯ ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಮೊದಲನೇ ದಿನ ಆಗಿರುವುದರಿಂದ ಸಾಮಾಜಿಕ ಪರಿಶೋಧನಾ ಒಂದು ಪ್ರಕ್ರಿಯೆಯನ್ನು ನಾವು ಹಮ್ಮಿಕೊಂಡಿರ್ತೀವಿ. ಈ ಒಂದು ಮುಖ್ಯ ಏನು ಶಾಲೆಯ ಮುಖ್ಯ ಗುರುಗಳ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿರ್ತೀವಿ. ಸೊ ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆ ಈಗಾಗಲೇ ಕಳೆದ ಸಾಲಿನಲ್ಲಿ ಏಪ್ರಿಲ್ 2024ರಿಂದ ಮಾರ್ಚ್ 2025 ಒಂದು ಕಳೆದ ಒಂದು ಆರ್ಥಿಕ ವರ್ಷದಲ್ಲಿ ನಿಮ್ಮ ಶಾಲೆಗಳಿಗೆ ಬಂದಿರತಕ್ಕಂತ ಒಂದು ಸರ್ಕಾರದ ಒಂದು ಅನುದಾನ ಏನಿದೆ, ಆ ಅನುದಾನ ಯಾವ ರೀತಿಯಾಗಿ ಬಳಕೆಯಾಗಿದೆ, ಮಕ್ಕಳ ದಾಖಲಾತಿ ಎಷ್ಟಿದೆ, ಮಕ್ಕಳ ದಾಖಲಾತಿ ಅನುಗುಣವಾಗಿ ಈ ಒಂದು ಅನುದಾನ ಬಂದಿದೆ ಮತ್ತು ಅದು ಯಾವ ರೀತಿ ನಿರ್ವಹಣೆ ಆಗಿದೆ ಅಂತಕ್ಕಂಥದ್ದು ನಾವು ವಾಸ್ತವಿಕವಾಗಿ ವೀಕ್ಷಣೆ ಮಾಡಿ ಒಂದು ವರದಿಯನ್ನು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನಾ ಘಟಕದ ವತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಲಾವಿಶ್ ವರ್ಡಿಯ IAS officer ಮತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ GURUMITKAL ಶ್ರೀ ಅಂಬರೀಶ್ ಪಾಟೀಲ್ ಸರ್ ಅವರ ಒಂದು ವೇಳಾಪಟ್ಟಿ ಅನುಮೋದನೆಯಂತೆ ಈ ಒಂದು ನಿಮ್ಮ ಶಾಲೆಗಳಲ್ಲಿ ಇವತ್ತು ನಾವು ವೇಳಾಪಟ್ಟಿ ಎರಡು ಅನುಮೋದನೆ ಆಗಿರುತ್ತೆ. ಮತ್ತು ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆಯ ಮಾನ್ಯ BO sir ಹಾಗೂ DDP sir ಅವರ ಒಂದು ವೇಳಾಪಟ್ಟಿ ಅನುಮೋದನೆಯನ್ನು ನೀಡಿರ್ತಾರ. ಸೊ ಆ ಒಂದು ವೇಳಾಪಟ್ಟಿಯಂತೆ ನಿಮ್ಮ ಶಾಲೆಯಲ್ಲಿ ಇವತ್ತು 2ನೇ ತಾರೀಕಿನಿಂದ 4ನೇ ತಾರೀಕುವರೆಗೆ ಒಟ್ಟು 4 ದಿನಗಳವರೆಗೆ, ಅಂದ್ರೆ ಸಾರಿ 3 ದಿನಗಳವರೆಗೆ ಈ ಒಂದು ಸಾಮಾಜಿಕ ಪರಿಶೋಧನೆಯನ್ನು ನಾವು ಕೈಗೊಳ್ಳುತ್ತೀವಿ. ಸೊ ಅದಕ್ಕೋಸ್ಕರ ಮಾನ್ಯ ಮುಖ್ಯ ಗುರುಗಳಿಗೂ ಮತ್ತೆ ಎಲ್ಲಾ ಶಿಕ್ಷಕ ವೃಂದದವರಿಗೂ ಮತ್ತು ಎಲ್ಲಾ ಅಡಿಗೆ ಸಿಬ್ಬಂದಿಯವರಿಗೂ, ಅಡಿಗೆ ಮುಖ್ಯ ಸಹಾಯಕರಿಗೂ ಮತ್ತು ಈ ಊರಿನ ಎಲ್ಲಾ ಪೇರೆಂಟ್ಸ್ ನಮ್ಮ ಶಾಲೆಯಲ್ಲಿ ಕಲ್ತಕ್ಕಂಥ ಮಕ್ಕಳ ಒಂದು ಅವರ ಸಮ್ಮುಖದಲ್ಲಿ ನಾವು ಒಂದು 4ನೇ ತಾರೀಕು ಪಾಲಕರ ಸಭೆ ಅಥವಾ ಪೋಷಕರ ಸಭೆಯನ್ನು ಆಯೋಜನೆ ಮಾಡಿ ಈ ಶಾಲೆಗೆ ಬಂದಿರತಕ್ಕಂತ ಅನುದಾನದ ವೆಚ್ಚ ಆಗಿರ್ಬೋದು ಮತ್ತು ಈ ಶಾಲೆಗೆ ಬಂದಿರತಕ್ಕಂತ PM Poshan ಅಭಿಯಾನ ಯೋಜನೆ ಮಧ್ಯಾಹ್ನದ ಉಪಹಾರ ಅವೆಲ್ಲ ನಾವು ಮಾಡಬೇಕಾಗಿರ್ತದೆ. ಇವತ್ತಿನ ಉದ್ದೇಶ ನಾವು ಕರೆದಿರ್ತಕ್ಕಂಥ ಉದ್ದೇಶ ಅದೇ. ನಮ್ಮ ಏನಪ್ಪಾ ಅಂದ್ರೆ ಶಿಕ್ಷಣ ಇಲಾಖೆಯವರು ಹಾಗೂ ನಮ್ಮ ಗ್ರಾಮೀಣಾಭಿವೃದ್ಧಿ ಒಂದು ಇಲಾಖೆಯವರು ಸಹಯೋಗದಲ್ಲಿ ಈ ಒಂದು ಸಾಮಾಜಿಕ ಪರಿಶೋಧನೆ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿರ್ತೀವಿ. ಸೊ ಅದಕ್ಕೋಸ್ಕರ ಈ ಒಂದು ಶಾಲೆಯ ಮುಖ್ಯ ಗುರುಗಳಿಗೂ, ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಏನು ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯರು ತಮ್ಮೆಲ್ಲರ ಪರವಾಗಿ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಸಭೆಯಲ್ಲಿ ಹಾಜರಿರತಕ್ಕಂಥ ಎಲ್ಲಾ ಶಿಕ್ಷಕ ವೃಂದದವರಿಗೂ ಮತ್ತು ಅಡಿಗೆ ಸಿಬ್ಬಂದಿಯವರಿಗೂ ನಾನು ಸ್ವಾಗತ ಬಯಸುತ್ತಾ, ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆ ಈಗಾಗಲೇ ವೇಳಾಪಟ್ಟಿಯಂತೆ ಇಂದು ನಾವು ಪ್ರಾರಂಭ ಮಾಡಿರ್ತೀವಿ ಸರ್. ಸೊ ಅದಕ್ಕೋಸ್ಕರ ತಾವೆಲ್ಲ ಸಹಕಾರ ನೀಡಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತು ಅದರ ಜೊತೆಗೆ ಇಲ್ಲಿ ಎರಡು ಸ್ಕೀಮ್ಗಳು ರನ್ ಆಗ್ತಾ ಇದೆ ಸರ್ ಒಟ್ಟಾರೆಯಾಗಿ. SSA ಸರ್ವ ಶಿಕ್ಷಣ ಅಭಿಯಾನ ಅಂತಕ್ಕಂಥದ್ದು ಮತ್ತು ಅದೇ ರೀತಿಯಾಗಿ PM Poshan ಅಭಿಯಾನ ಅಂತಕ್ಕಂಥದ್ದು, ಎರಡು ಯೋಜನೆಗಳು ಜಾರಿಯಲ್ಲಿ ಇರುವುದರಿಂದ ಈ ಒಂದು ನಿಮ್ಮ ಶಾಲೆಗಳಿಗೆ ಬಂದಿರತಕ್ಕಂಥ ಅನುದಾನ, ಈಗ ನಾವು ಮಧ್ಯಾಹ್ನದ ಉಪಹಾರ ಯೋಜನೆಗೆ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಸಪರೇಟ್ ಆದ ಒಂದು ಅನುದಾನ ಮಿಡ್ ಡೇ ಮೀಲ್ಸ್ಗೆ ಪ್ರತ್ಯೇಕವಾದ ಅನುದಾನ ಬಂದಿರ್ತದೆ ಶಾಲೆಗಳಿಗೆ. ಮತ್ತು ಈ ಶಾಲೆಯ ನಿರ್ವಹಣೆ ಮಾಡ್ಲಿಕ್ಕೆ ಒಂದು ಶಾಲಾ ವೆಚ್ಚ ಆಗಿರ್ಬೋದು, TLM ಆಗಿರ್ಬೋದು, ಇತರೆ ಬೇರೆ ಬೇರೆ ಒಂದು ಅನುದಾನ ಅದು ನಮ್ಮ ಒಂದು ಸಮಗ್ರ ಶಿಕ್ಷಣ ಅಭಿಯಾನ ಏನು SSK ಒಂದು ಅನುದಾನದಲ್ಲಿ ಮತ್ತು ಆ ಒಂದು ಸಮಗ್ರ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಸಾಮಾಜಿಕ ಪರಿಶೋಧನೆ ಒಂದು ಕೈಗೊಂಡಿರ್ತೀವಿ. ಸೊ ಅದಕ್ಕೋಸ್ಕರ ತಾವೆಲ್ಲ ಸಹಕಾರ ನೀಡಬೇಕು. ನಾವು ಈ ಒಂದು ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕ ಸರ್, ತಾಲೂಕ್ ಪಂಚಾಯತ್ ಕಾರ್ಯಾಲಯ GURUMITKAL ವತಿಯಿಂದ ನನ್ನ ಹೆಸರು ನರೇಶ್ ಕುಮಾರ್ ಅಂತೇಳಿ. ಆ ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು 2009ರಿಂದ ನಾವು ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆ ಜಾರಿಗೆಯಲ್ಲಿ ಇರ್ತದೆ ಇಡೀ ಕರ್ನಾಟಕದ ರಾಜ್ಯಾದ್ಯಂತ. ಮೊದಲು ನಾವು ಗ್ರಾಮೀಣಾಭಿವೃದ್ಧಿ ಅಂದ್ರೆ ಮೂಲತಃ ನಾವು ಪಂಚಾಯತಿಗಳಲ್ಲಿ ಒಂದು ಲೆಕ್ಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಸೊ ಹಂತ ಹಂತವಾಗಿ ಈಗ ನಮ್ಮ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳು ಏನಿದಾವ ಅವನ್ನೆಲ್ಲವನ್ನು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರೆ ಎಲ್ಲಾ ಅಪಾರ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಎಜುಕೇಶನ್ ಮಿನಿಸ್ಟರ್ ಅವರು ಎಲ್ಲರೂ ಏನು ಉನ್ನತ ಅಧಿಕಾರಿಗಳು ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿ ಈಗಾಗಲೇ ನಾವು ಎರಡನೇ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಮಿಡ್ ಡೇ ಮೀಲ್ಸ್ ನಾವು ಸಂಬಂಧಪಟ್ಟಂತೆ ಒಂದು Madhwara Kuvempu school last time audit ಆಗಿತ್ತು, ಅಲ್ಲಿ HM ಅವರು ಶ್ರೀ ಬಸವರಾಜ್ ಸರ್ ಇದ್ರು. ಮತ್ತೆ ಅದೇ ರೀತಿಯಾಗಿ ಅಜ್ಲಾಪುರ್ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಬದ್ದೆಪಲ್ಲಿ ಶಾಲೆ RMS school, ಆ ಒಂದು ಶಾಲೆಯಲ್ಲಿ ಅಲ್ಲಿ ಮಹಾದೇವ್ ಸರ್ HM sir ಇದ್ರು. ಅವು ಎರಡು ಆಗಿತ್ತು. ಈಗ ಎರಡನೇ ಹಂತದಲ್ಲಿ ಈ ವರ್ಷ ಈಗ ನಿಮ್ಮ ಈ ಒಂದು ಸರ್ಕಾರಿ ಪ್ರೌಢಶಾಲೆಯ ಮತ್ತು ಈ ಒಂದು ಪ್ರೈಮರಿ ಸ್ಕೂಲ್. ಅದೇ ರೀತಿಯಾಗಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕೊಂಕಲ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿ ಒಂದು ಶಾಲೆ ಇದೆ, ಅಲ್ಲಿ ಪ್ರೈಮರಿ ಸ್ಕೂಲ್ ಮತ್ತು ಹೈಸ್ಕೂಲ್ ಅಲ್ಲಿ. ಸೊ ನಮ್ಮ GURUMITKAL ತಾಲೂಕಿನಲ್ಲಿ ಎರಡು ಶಾಲೆಗಳು ಈ ಒಂದು ಪ್ರಧಾನಮಂತ್ರಿ PM Poshan ಅಭಿಯಾನ ಯೋಜನೆಯಲ್ಲಿ ಜಾರಿಗೆಯಲ್ಲಿ ಇರತಕ್ಕಂತ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆ ಅದು ಮತ್ತು ಸಮಗ್ರ ಶಿಕ್ಷಣ ನಾವು ಈ ವೇಳಾಪಟ್ಟಿಯಂತೆ ಇವತ್ತು ನಿಮ್ಮ ಶಾಲೆಗೆ ಬಂದಿರ್ತೀವಿ. ತಾವೆಲ್ಲ ಸಹಕಾರ ನೀಡಬೇಕು. ಮತ್ತು ಅಡಿಗೆ ಒಟ್ಟಾರೆಯಾಗಿ ಮೂಲಭೂತವಾಗಿ ನಿಮ್ಮ ಶಾಲೆಗಳಿಗೆ ಏನಾದರೂ ಕುಂದುಕೊರತೆಗಳು ಅಥವಾ ಸ್ಥಳೀಯವಾಗಿ ಏನಾದರೂ ಸಮಸ್ಯೆಗಳು ಇದ್ದರೆ ದಯಮಾಡಿ ತಾವು ನಮ್ಮ ಈ ಒಂದು ಸಂಪನ್ಮೂಲ ವ್ಯಕ್ತಿಗಳು ಇಬ್ಬರು ಶ್ರೀಯುತ ಲಕ್ಷ್ಮಣ್ ನಾಯಕ್ ಮತ್ತು ನಾಗೇಶ್ ಅವರು ಇರ್ತಾರ ಮತ್ತು ಅವ್ರ ತಂಡದ ಜೊತೆಗೆ ನಾನು ಇರ್ತೀನಿ. ಸೊ ಹಾಗಾಗಿ ತಾವೆಲ್ಲ ಸಹಕಾರ ನೀಡಿ ಈ ಒಂದು ನಮ್ಮ ಶಾಲೆಗೆ ಏನಾದ್ರು ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಥವಾ ಏನಾದ್ರು ಸಮಸ್ಯೆಗಳು ಅಥವಾ ಏನಾದ್ರು ಸ್ಥಳೀಯವಾಗಿ ಮೂಲಭೂತ ಸಮಸ್ಯೆಗಳಿದ್ರೆ ದಯಮಾಡಿ ತಿಳಿಸ್ಬೇಕು. ಮತ್ತು ಏನಾದರೂ ಬೇಕು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ, ಈಗ ಪ್ಲೇ ಗ್ರೌಂಡ್ ಆಗಿರ್ಬೋದು, ಈಗ ನಮ್ಮ ಭೋಜನಾಲಯ ವ್ಯವಸ್ಥೆ ಇಲ್ಲಪ್ಪ ಅಂದ್ರೆ ಪ್ಲೇಸ್ ಸಾಕಷ್ಟು ಜಾಗಗಳಿದ್ರೆ, ಶೌಚಾಲಯಗಳು ನಿರ್ಮಾಣ ಆಗದೇ ಇದ್ದರು ಅವು ಅಂತವು ಏನಾದ್ರು ಬೇಡಿಕೆಗಳು ಇದ್ದರೂ ಸಹಿತ ಬರ್ಸ್ಬೋದು. ಯಾಕಪ್ಪ ಅಂದ್ರೆ ನಾವು ಅವನ್ನೆಲ್ಲವನ್ನು ಕ್ರೋಢೀಕರಿಸಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಈ ಒಂದು ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಮಾನ್ಯ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯದ ಮುಖಾಂತರ ಈ ಒಂದು ಶಿಕ್ಷಣ ಇಲಾಖೆ ಈ ಒಂದು ವರದಿಯನ್ನು ಸಲ್ಲಿಸತಕ್ಕಂಥ ಕೆಲಸ ನಮ್ದಾಗಿರ್ತದ. ಸೊ ಅವನ್ನೆಲ್ಲ ಮುಂದಿನ ಹಂತಗಳಲ್ಲಿ ಈಗಾಗಲೇ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈಗ ಏನಾದ್ರೂ ಶೌಚಾಲಯ ನಿರ್ಮಾಣ ಬೇಕು ಅಥವಾ ಏನಾದ್ರೂ ಏನೋ ಮಧ್ಯಾಹ್ನ ಉಪಹಾರ ಭೋಜನಾಲಯ, ಕೆಲವೊಂದ್ ಕಡೆಗೆ ಭೋಜನಾಲಯಗಳು ನಮ್ಮ MG NREGA ಯೋಜನೆಯಲ್ಲಿ ನಿರ್ಮಾಣ ಮಾಡಿಕೊಟ್ಟಿದಾರ. ಸಣ್ಣ ಪುಟ್ಟ ಏನಾದ್ರು ಇದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 15 ಹಣಕಾಸು ಯೋಜನೆ ಇರ್ತದೆ. ಆ ಒಂದು ಯೋಜನೆಯಲ್ಲಿ ಮಾಡ್ಕೊಳ್ಳಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತದೆ. ಮತ್ತು ಅದಲ್ಲದೆ ಈಗ KKRDB ಯೋಜನೆಯಲ್ಲಿ ನಿಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಮಾನ್ಯ ಶಾಸಕರ ಒಂದು ಅನುದಾನ ಸಹಿತ ಇರ್ತದ. ಅಲ್ಲಿ ಏನಾದ್ರು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಇರ್ತದ. ಸೊ ಅದಕ್ಕೋಸ್ಕರ ದಯಮಾಡಿ ಎಲ್ಲಾ ಮಾನ್ಯ ಮುಖ್ಯ ಗುರುಗಳು, ಎಲ್ಲ ಶಿಕ್ಷಕ ವೃಂದದವರು ತಮ್ಗೆ ಏನಾದ್ರು ಸಲಹೆಗಳು ಅಥವಾ ಸೂಚನೆಗಳು ಏನಾದ್ರು ಈ ಒಂದು SDMC ಎಲ್ಲಾ ಸದಸ್ಯರನ್ನು ಅವತ್ತು ಕರ್ಸ್ಬೇಕಾಗ್ತದೆ ಮೇಡಮ್ ಅವರು. ಸೊ 4ನೇ ತಾರೀಕು ನಾವು ಒಂದು ಪೇರೆಂಟ್ಸ್ ಮೀಟಿಂಗ್ ಮಾಡ್ತೀವಿ. SDMC ಸಭೆಗಳು ಅವ್ರದ್ದು ಏನಾದ್ರು ಸಮಸ್ಯೆಗಳು ಅಥವಾ ನಿಮ್ದಮ್ಮ ಅಡಿಗೆ ಸಿಬ್ಬಂದಿ ಅವ್ರದ್ದು ನಿಮ್ದು ಏನಾದ್ರು ಅದೇ ರೀ
ನಮ್ಗ ಅಡಿಗಾರ ಬೇಕ್ರಿ ನಮ್ಗ. ಸರ್, ಮಾಲ್ನು ಚಲೋ ಬರ್ತದ್ರಿ ಮಾಲ್ಗುನು.
ಬರ್ಸ್ರಮ್ಮ. ಮತ್ತು ಏನಾದ್ರು ಪರಿಕರ ಈಗ ನಿಮ್ಗೆ ಏನಾದ್ರು ಈಗ ಸಾಮಾನು ಕೆಲವೊಂದು ಬೋವಣಿ ಇಷ್ಟವು ಅಥವಾ ಏನಾದ್ರು ಬೇಕಪ್ಪ ಅಂದ್ರೆ ಪರಿಕರಣಗಳು ನಿಮ್ಗೆ ಏನಾದ್ರು ಅಂತವು ಏನಾದ್ರು ಬೇಡಿಕೆಗಳು ಇದ್ದರೂ ಬಳಸ್ಬೋದು. ಅವನ್ನೆಲ್ಲವನ್ನು ನಾವು ನಡವಳಿ ಪುಸ್ತಕದಲ್ಲಿ ದಾಖಲಿಸಿ ಈ ಒಂದು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಈ ಒಂದು ಶಿಕ್ಷಣ ಇಲಾಖೆಯ ಒಂದು ಸಹಯೋಗದೊಂದಿಗೆ ಮಾನ್ಯ ಏನು ನಾವು ಮೇಲಧಿಕಾರಿಗಳಿಗೆ ಈ ಒಂದು ವರದಿಯನ್ನು ಸಲ್ಲಿಸತಕ್ಕಂತ ಕೆಲಸ ನಮ್ದಾಗಿರ್ತದೆ. ಸೊ ತಾವೆಲ್ಲ ಸಹಕಾರ ನೀಡಿ ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಸರ್. ಈ ಒಂದು ಯೋಜನೆಯನ್ನು ಉದ್ದೇಶಿಸಿ ಮಾನ್ಯ ತಾವು ಸಹಿತ ಒಂದೆರಡು ಅನಿಸಿಕೆಗಳು.
ಇಲ್ಲ ಸರ್, ನೀವೇ ಮಾತಾಡಿ.
ಈ ಒಂದು ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಸರ್ ಅವರು ನಮ್ಮ ಸಾಮಾಜಿಕ ಪರಿಶೋಧನೆ ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ನಾನು ಮಾನ್ಯರಲ್ಲಿ ವಿನಂತಿಸಿಕೊಡ್ತಾ ಇದ್ದೇನೆ.
ಕರ್ನಾಟಕ ಸರ್ಕಾರ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು. ನನಗೊಂದು ಆರ್ಡರ್ ನೋಡಿದೆ ನಾನು, ಅದರೊಳಗೆ HPS ಅಂತಿತ್ತು. HPS ಅಂತ ನಾ ತಿಳ್ಕೊಂಡು ವಿತ್ ಆರ್ಡರ್ ನೋಡಿದೆ. ಆ ನಂತರ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು, ಒಂದೇ ಟೈಮ್ ಸರ್, ಇಲ್ಲ ಸರ್ ಬರ್ರಿ ಅಂತ. ಓಕೆ, ನಮಗೂ ಭಾಳ ಖುಷಿ ಆಯ್ತು ಸರ್. ಮೂವರು ಅಧಿಕಾರಿಗಳು ಏನು ಬಂದರ. ಇನ್ನೂ ಒಂದು ಸರ್, ಇಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚು.
ಹೌದು.
ಪ್ರಾಬ್ಲಮ್ ಇದ್ದದ್ದು ಬಹಳ. ಆ ಪ್ರಾಬ್ಲಮ್ ಅನ್ನ, ಸಮಸ್ಯೆಯನ್ನ ಸಮರ್ಥವಾಗಿ ಮೂವರೇ ಲೇಡೀಸ್ ಟೀಚರ್ ಇದ್ರು. ಅದನ್ನ ಜೀರೋ ಸ್ಕೂಲ್ ಇರ್ತದೆ. ಜೀರೋ ಸ್ಕೂಲ್ ಇದ್ದಾಗ ಕೂಡ
HPS government, HPS and HS ಅಂತ ಇದೆ ಸರ್.
ಅದು ಇನ್ನೊಂದು ಹಾಕಿದ್ರು.
ಅದು ಸಮಗ್ರ ಶಿಕ್ಷಣದ ಸರ್.
SSA.
ಅದು ಓನ್ಲಿ ಪ್ರೈಮರಿ ಸ್ಕೂಲ್ಗೆ ಮಾತ್ರ ಸಮಗ್ರ ಶಿಕ್ಷಣ ಅಭಿಯಾನ ಇತ್ತು. ಇವಾಗ ಇದು ಮಿಡ್ ಡೇ ಮೀಲ್ಸ್ ಎರಡು ಹೈಸ್ಕೂಲ್ ಪ್ರೈಮರಿ.
ಹಾಕಿದ್ರು. ಓಕೆ, ಅದನ್ನ ನಾವು ಮೇಡಮ್ ಅವರು ಮೂವರಿದ್ದರು ಮತ್ತೆ ಎಲ್ಲ ಟೀಚರ್ಗಳು ಸಮರ್ಥವಾಗಿ ಎಷ್ಟೋ ಮಾಡ್ಕೊತ ಬಂದರು. ಓಕೆ, ಈಗ ನಾವು ನಿಮಗ್ ಬೇಡ್ಕೊಳ್ಳೋದು ಅಷ್ಟೇ, ಎಲ್ಲ ನೀವು ನಿಮ್ಗೆ ಏನ್ ಬೇಕು ಎಲ್ಲ ನಾವು ಸಹಕಾರ ಮಾಡ್ತೀವಿ. ಯಾಕಂತಂದ್ರೆ ನೀವು ಮೇಲಧಿಕಾರಿಗಳು, ನಮಗ್ ಭಾಳ ಖುಷಿ. ಅದನ್ನ ಏನ ಇದ್ದದ್ದೇ ಇದ್ದಂಗೆ ಇಷ್ಟಾದ ಇಷ್ಟು ತಗೊಂಡದ ಇಷ್ಟಿದ್ದ ನೀವ್ ಹೇಳ್ತೀರಿ. ಒಟ್ಟು ನಮ್ಮ ಉದ್ದೇಶ ಇಷ್ಟೇ, ಆ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು ಒಂದು. ಎರಡನೇದು ಎಲ್ಲ ಸಾರ್ವಜನಿಕರಿಗೆಲ್ಲ ತಿಳಿಸ್ಬೇಕು, ಮಕ್ಕಳಿಗೆ ತಿಳಿಸ್ಬೇಕು, ಅದನ್ನ ಎಷ್ಟು ಮಟ್ಟಿಗೆ ಇದಾಗ್ಯದಂತ ಇದು ಒಂದು ಉದ್ದೇಶ. ಇದು ಬಂದು ನಮಗ್ ಬಹಳ ಖುಷಿ ಆಯ್ತು. ಮತ್ತು ಇಲ್ಲಿ ಮತ್ತೆ ಈ ಹೊಸ ಸ್ಕೂಲಿಗೆ ಸರ್, ಹೊಸ ಪ್ರೌಢಶಾಲೆಯಾಗಿ 3 ವರ್ಷ ಆಯ್ತು.
ಹಾ ಸರ್.
ಒಂದು ಕುರ್ಚಿ ಇದ್ದಿದ್ದಿಲ್ಲ, ಒಂದು ಶೌಚಾಲಯ ಇಲ್ಲ, ಮತ್ತು ಬಿಸಿ ಊಟದ ಕೋಣೆ ಇಲ್ಲ. ಇಷ್ಟಿದ್ರೂ ಕೂಡ ಎಲ್ಲಾ ಗ್ರಾಮಸ್ಥರ ಒಂದು ನೆರವಿನಿಂದ, ಅವರ ಒಂದು ದಾನಿಗಳಿಂದ ಎಲ್ಲ ತಗೊಂಡು ಇಡೀ ಮತ್ತೆ ಇಲ್ಲಿ ಯಾಕೆ ಈ GURUMITKAL ಈ ಸುತ್ತ ಏನು ಸ್ಕೂಲ್ ಅದಲ್ಲ, ಅದ್ರಾಗ ಹೈಯೆಸ್ಟ್ ಬಂದು ನಾವು ಒತ್ತು ಹೆಚ್ಚಿಗೆ ಯಾವ್ದು ಕೊಟ್ಟಿವಿ ಎಲ್ಲ ಟೀಚರ್ಸ್ ಅಂದ್ರೆ ಒಂದೇ ಹೇಳ್ತಿದ್ದೇವೆ, ಓದ್ಸರಿ ಓದ್ಸರಿ ಓದ್ಸರಿ, ಮೊದಲು ಓದ್ಸರಿ ಅಂತಂದಾಗ ಎಲ್ಲ ಇಲ್ಲಿ ಟೀಚರ್ ಒಂದೇ, ಅಲ್ಲಿ ನಾವು ಎಲ್ಲರೂ ಏನ್ ಮಾಡಿದ್ವಿ ಕಲಿಕೆಗೆ ಹೆಚ್ಚು ಒತ್ತು ಕೊಟ್ಟಿವಿ. ಅದಕ್ಕೋಸ್ಕರ ಅದ್ರ ರಿಸಲ್ಟ್ ಅಂದ್ರೆ 90, 88, 80% ಏನೂ ಇಲ್ಲ ಅಂತ ಕೂಡ ಇನ್ನಾದ್ರೂ ಒಂದು ಟಿವಿ ಇಲ್ಲ. ನೀವು ಬಂದು ನೋಡ್ತೀರ ಅನ್ಸರ್, ನಾವು ಕರ್ಕೊಂಡು ಒಂದು ಟಿವಿ ಇಲ್ಲ. ಇಲ್ಲಿದು ಇನ್ನೊಂದು ಏನಾದ್ರೂ ಸಮಸ್ಯೆಗಳು ಅವು ಇತ್ತಂತಂದ್ರೆ, ಏನೇ ಇತ್ತಂತಂದ್ರೆ ನೀವು ಹೇಳ್ರಿ ಸರ್, ನಾವು ತಿದ್ದಕತ್ತೀವಿ.
ಓಕೆ ಸರ್.
ಸಣ್ಣ ಪುಟ್ಟ ತಿದ್ದಕತ್ತೀವಿ. ಅವ್ರು ಈಗ ಫಸ್ಟ್ ಬಂದಾರ, ಏನಾದ್ರೂ ಫಸ್ಟ್ ಇದಿತ್ತಂತಂದ್ರೆ ಏನಾಗ್ತಿತ್ತಂದ್ರೆ ತಿದ್ದಕತ್ತೀವಿ. ಮತ್ತೆ ಮುಂದೆ ನಮಗೆ ಈಗ ನೀವು ಮೇಲಧಿಕಾರಿಗಳು ಮೂವರು ಬಂದ್ರೆ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕತ್ತೀನಿ, ನಮಗ್ ಬಾಳ ಬೇಡಿಕೆಗಳಾವ ಸ್ವಲ್ಪ.
ಬರ್ಸಿ ಸರ್ ಅವೆಲ್ಲ.
ಈ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಆದ ಭೋಜನ ಎಲ್ಲ ಏನಾದ್ರೂ ಊಟ ಮಾಡ್ಬೇಕಾದ್ರೆ ಕೆಳಗ್ ಕುಂತು ಅದ್ರದ್ದು ಒಂದೊಂದು ಭೋಜನ ಎಲ್ಲ ಅದು ಬಹಳ ಸಮಸ್ಯೆ. ಮತ್ತೆ ನೀರಿಂದು ಸ್ವಲ್ಪ ಫಿಲ್ಟರ್ ನೀರು ಈಗ ಆಗ್ಯದ, ಯಾವ್ದೋ ಗ್ರಾಮ ಪಂಚಾಯತ್ KK ಇದಾಗ್ಯದ. ಅದಕ್ಕೋಸ್ಕರ ಮತ್ತೆ ನಾವು ಹೆಚ್ಚಿಗೆ ಹೇಳೋದಿಲ್ಲ. ನೀವು ಏನೇ ಇದ್ದದ್ದು ಮಾಡ್ರಿ ಸರ್, ಸಹಕಾರ ನಾವೆಲ್ಲ ನೀವೇ ನಮಗ್ ಇಲ್ಲಿ ಬಂದಿರ್ತಕ್ಕಂಥ ಈಗ ನೀವು ಕಾಲು ಇಟ್ರಿ ಅಂತಂದ್ರೆ ಇದು ಒಂದು ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಮಾನ್ಯ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ತಾವೇನು ಏನ್ ಹೇಳಿದ್ರಿ ಅವನ್ನೆಲ್ಲವನ್ನು ನಾವು ಸ್ವೀಕರಿಸಿ ಈ ಒಂದು ನಮ್ಮ ನಡವಳಿ ಪುಸ್ತಕದಲ್ಲಿ ದಾಖಲಿಸಿ ಮಾನ್ಯರ ಗಮನಕ್ಕೆ ನಾವು ತರಬಯಸುತ್ತೇವೆ ಅಂತೇಳಿ ಈ ಒಂದು ಶಾಲೆಯ ಮುಖ್ಯಗುರುಗಳಿಗೆ ನಾನು ಭರವಸೆಯನ್ನು ನೀಡ್ತಾ ಇದ್ದೀನಿ. ಅದೇ ರೀತಿ ಆಗಿ ತಾವು ಸಹಿತ ಒಂದೆರಡು ಕೋಆಪರೇಟಿವ್ ಎಲ್ಲ ಜಸ್ಟ್ ಈ ಒಂದು ಉದ್ದೇಶಿಸಿ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಮಾನ್ಯ
ಇಲ್ಲ ಸರ್, ಸರ್ ಹೇಳಿರಲ್ರಿ.
ಫೋನ್ ಹಚ್ಚ.
HM madam ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಶುಭ ಮಧ್ಯಾಹ್ನದ ಶುಭಾಶಯಗಳು. ಸೋಷಿಯಲ್ ಆಡಿಟ್ಗೆ ನೀವು ಬಂದಿರೋದು ನಮ್ಗೆ ನಿಜವಾಗ್ಲೂ ಒಂಥರ ಹೆಂಗಂದ್ರೆ ನಮ್ಮಲ್ಲಿ ನಾವೇ ಕೆಲವೊಂದು ಸುಧಾರಣೆ ಮಾಡ್ಕೊಳ್ಳಕ್ಕೆ ಒಂದು ಅವಕಾಶ, ನಮ್ಮಲ್ಲಿ ನಾವೇ ಕೆಲವೊಂದನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಂಗೆ ಐತ್ರಿ. ಒಂದ್ ಕಡೆ ಬಹಳ ಖುಷಿ ಅನ್ಸ್ತಾ ಇದೆ ರೀ ಈ ತರ ಸೋಷಿಯಲ್ ಆಡಿಟ್. ಅದು ನಾವು ಈ ರೀತಿಯಾಗಿ ವರ್ಕ್ ಮಾಡೋದ್ರಲ್ಲಿ ಫಸ್ಟ್ ಟೈಮ್ ಇದನ್ನ ಫೇಸ್ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಖುಷಿ ಒಂದ್ ಕಡೆ ಇದೆ ರೀ. ಆಮೇಲೆ ಇನ್ನೊಂದು ಸರ್, ನಮ್ ಶಾಲೆಯಲ್ಲಿ ಟೀಚರ್ಸ್ ಕೊರತೆ ಇದೆ ಸರ್, ಟೀಚರ್ಸ್ ಕೊರತೆ ಇದೆ. ಏನೋ ಒಂದ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ರೀ. ನಮಗೂ ಕೆಲವೊಂದು ಅನುಭವ ಇಲ್ಲ ರೀ ಇಲ್ಲಿ. ನಾವು ಸರ್ ಅವ್ರ ಗೈಡೆನ್ಸ್ ತಗೊಂಡ್ ಮಾಡ್ತಾ ಇದೀವ್ರಿ. ಎಲ್ಲಾನು ಫಸ್ಟ್ ಬಂದಾಗ ಏನೋ ಎದ್ದ ತಗ್ಗ ಆಗಿತ್ರಿ. ಆಮೇಲೆ ಬರ್ತಾ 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 ಸರ್ ಅವ್ರ ಗೈಡೆನ್ಸ್ ಪ್ರಕಾರವಾಗಿ ಹೋಗ್ತಾ ಹೋಗ್ತಾ ಏನೋ ಒಂದ್ ಸ್ವಲ್ಪ ಸುಧಾರಣೆ ಅನಿಸ್ತಾ ಇದೆ ರೀ ಇವಾಗ ಶಾಲೆಯಲ್ಲಿ. ನನ್ಗೂ ಕೆಲವೊಂದು ಗೊತ್ತಿಲ್ಲ ಸರ್ ಇಲ್ಲಿ, ಬಟ್ ನಾನು ಇನ್ನೊಬ್ರ ಮೂಲಕ ತಿಳ್ಕೊಂಡ್ ತಿಳ್ಕೊಂಡ್ ಮಾಡಿದೀನ್ರಿ. ಅದು ಮಾಡೋದ್ರಲ್ಲಿ ಬೈ ಚಾನ್ಸ್ ನಿಮ್ಗೆ ಏನಾದ್ರೂ ತಪ್ಪು ಅಂತ ಅನ್ಸಿದ್ರೆ ಅದನ್ನ ನಮ್ಗೆ ಹೇಳ್ಬೋದ್ರಿ ಸರ್, ಹೇಳ್ರಿ. ನಾನ್ ಅದನ್ನ ತಿದ್ಕೊಂಡು ನೆಕ್ಸ್ಟ್ ಟೈಮ್ ಆ ರೀತಿ ಆಗದೆ ಇರುವ ರೀತಿಯಲ್ಲಿ ನೋಡ್ಕೊಳ್ತೀನಿ ಸರ್ ನನ್ರಿ.
Sure, ma'am.
ಆಮೇಲೆ ನಮ್ ಮಕ್ಕಳಿಗೆ ಅಂತಂದ್ರೆ ಸರ್ ಕೆಲವೊಂದು ರೂಮ್ಸ್ ಗಳು ಇಲ್ಲ ಸರ್ ಇಲ್ಲಿ. ರೂಮ್ಸ್ ಮಳೆ ಬಂದ್ರೆ ಎಲ್ಲ ಸೋರುತ್ತೆ ಸರ್ ಇಲ್ಲೆಲ್ಲ ರೀ. ಹಾಗಾಗಿ ರೀ ಈ ಕೋಣೆಗಳದ್ದು ಕೊರತೆ ಒಂದು ಇದೆ ರೀ ಸರ್, ಟೀಚರ್ಸ್ ಕೊರತೆ ಒಂದು ಅದ ಸರ್ ನಮ್ಮಲ್ಲಿ ರೀ. ಆಮೇಲೆ ದೊಡ್ಡದಾಗಿ ಅಂದ್ರೆ HM ಕೊರತೆ ಅದ ಸರ್ ನಮ್ಮಲ್ಲಿ. ಅದು ಒಂದು ಭಾರ ಕಡಿಮೆ ಆಯ್ತು ಅಂದ್ರೆ ನಾವು ಫ್ರೀ ಆಗಿ ಮಕ್ಕಳ ಕಲಿಕೆಯಲ್ಲಿ ತೊಡಗಬಹುದ್ರಿ ಸರ್ ನಾವು. ಅದು ಒಂದು ಕೊರತೆ ಇದೆ ಸರ್. ಬಟ್ ನೀವು ಬಂದಿದ್ದೀರಿ, ನಿಮ್ಗೆ ಎಲ್ಲಾ ರೀತಿಯಿಂದಾನು ಎಲ್ಲಾ ಟೀಚರ್ಸ್ ಸಹಕಾರ ಕೊಡ್ತೀವಿ ಸರ್. ನೀವು ನಮ್ಗುನು ಸಹ ಸ್ವಲ್ಪ ಸಹಕಾರ ಕೊಟ್ಟೆ ಇದ್ ಮಾಡ್ರಿ ಸರ್ ಅಂತ ಇಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ ಸರ್.
Yes, madam. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ತಾವು ಏನೆಲ್ಲ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರೋ ಅವೆಲ್ಲವನ್ನು ನಾವು ಸ್ವೀಕರಿಸ್ತೀವಿ ಮೇಡಮ್. ಮತ್ತೆ ಅದೇ ರೀತಿಯಾಗಿ ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆಗೆ ಏನ್ ಈಗಾಗಲೇ ನಿಮ್ಮ ಪ್ರತಿ ವರ್ಷ ಒಂದು ಲೋಕಲ್ ಆಡಿಟ್ ಅಥವಾ ಸಿ ಆಡಿಟ್, ಬೇರೆ ಬೇರೆ ಒಂದು ಚಾರ್ಟೆಡ್ ಆಡಿಟ್ ಎಲ್ಲ ಆಗ್ತಿರ್ತಾವ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ.
ಹಾ ಸರ್.
ಆದರೂ ಸಹಿತ ಪ್ರತ್ಯೇಕವಾಗಿ ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆಗೆ, ಸೋಷಿಯಲ್ ಆಡಿಟ್ಗೆ ಯಾಕೆ ವಹಿಸಿದೆಪ್ಪ ಸರ್ಕಾರ ಅಂದ್ರೆ, ಕೆಲವೊಂದು ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲಾ ನಾವು ಮೂಲತಃ ಏನು ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಅನುದಾನ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಒಂದು ಅನುದಾನ ಬರ್ತದೆ ಪಂಚಾಯತಿಗಳಲ್ಲಿ. ಅಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಆಗ್ತಿದೆ, ಯಾವ ರೀತಿ ಅಲ್ಲಿ ಕಡೆ ಕಟ್ಟ ಯಾರು ಫಲಾನುಭವಿಗಳು ಗ್ರಾಮಗಳಲ್ಲಿ ವಾಸವಾಗಿರ್ತಕ್ಕಂಥ ಏನು ಸಾರ್ವಜನಿಕರಿಗೆ ಯಾವ ರೀತಿ ತಲುಪ್ತಾ ಇದೆ ಅಂತಕ್ಕಂಥದ್ದು ನಾವು ಅಲ್ಲಿ ಒಂದು ಗ್ರಾಮ ಸಭೆಗಳ ಮುಖಾಂತರ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆ ಅಂದ್ರೆ ಈಗ ಹಂತ ಹಂತವಾಗಿ ಈಗ ಮೊದಲನೇದಾಗಿ ಈಗ ನಮ್ಮ GURUMITKAL ತಾಲೂಕಿನಲ್ಲಿ ಈಗ ಇದು ಮೂರನೇ ಶಾಲೆ ಮೇ ಬಿ ತಾಲೂಕಕ್ಕೆ ಸಂಬಂಧಪಟ್ಟಂತೆ. ಮುಂಚೆ ಯಾದಗಿರಿ ತಾಲೂಕು ಅಂದ್ರೆ ಒಟ್ಟಾರೆಯಾಗಿ ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ 20 ಶಾಲೆಗಳು ಅಂದ್ರೆ ಒಂದು PM Poshan ಅಭಿಯಾನ ಒಂದು ಮಧ್ಯಾಹ್ನದ ಉಪಹಾರ ಯೋಜನೆಗೆ ಒಳಪಡಿಸಿರ್ತಾರೆ. ಸರ್ಕಾರ ಹಂತ ಹಂತವಾಗಿ ಕೆಲವೊಂದು ಆಯ್ತ ಶಾಲೆಗಳನ್ನು ಒಂದು ಪಟ್ಟಿ ಮಾಡಿ ಆ ಒಂದು ಪಟ್ಟಿನೇ ಸ್ಟೇಟ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರೇ ನಮ್ಗೆ ಒಂದಿಷ್ಟು ಶಾಲೆಗಳು ರೆಡಿ ಇದ್ದಾವೆ, ಇದನ್ನ ನಮ್ಗೆ ಇಂಪ್ಲಿಮೆಂಟ್ ಅಲ್ಲಿ ಜಾರಿಗೆಯಲ್ಲಿ ಇದೆ, ಅದು ಯಾವ ರೀತಿ ನಮ್ಗೆ ಅಲ್ಲಿ ಇದೆ, ಅದು ನೀವು ಸೋಷಿಯಲ್ ಆಡಿಟ್ ಮಾಡಿ ವರದಿಯನ್ನು ನೀಡಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವು ಕೇಳ್ಕೊಳ್ಳೋದು ಇಷ್ಟೇ ಮೇಡಮ್, ಈಗ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಈಗ ಸರ್ಕಾರದಿಂದ ಏನು ಅಕ್ಕಿ ವಿತರಣೆ ಆಗ್ತದೆ ಡೈರೆಕ್ಟ್ ಆಗಿ ನಿಮ್ಮ ಇದಕ್ಕೆ PM ಪೋಷಣೆಗೆ ಸಂಬಂಧಪಟ್ಟಂತೆ ಈಗ ನಮ್ಮ ಸಹಾಯಕ ನಿರ್ದೇಶಕರು Kalmani sir, Channappa Kalmani sir, so ಅವರಿದ್ದಾರೆ. ಇದಕ್ಕೆ ಮುಂಚೆ ಈಗ ಕನಕಪ್ಪ ಸರ್ ಈಗ ರಾಯಚೂರಿಗೆ ಏನು ಹೋಗಿದಾರಂತ.
ಕನಕಪ್ಪ ಸರ್.
ಸೊ ಹಂಗಾಗಿ ತಾವು ಏನಾದ್ರೂ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಯಾವ ರೀತಿ ಬರ್ತಾ ಇದೆ ಸಪ್ಲೈ ಈಗ ನಿಮ್ಮ ಡೈರೆಕ್ಟ್ ಆಗಿ ಜಿಲ್ಲೆಗಳಿಂದ ಸರಬರಾಜು ಆಗ್ತದೆ ಅಕ್ಕಿ ಆಗಿರ್ಬೋದು. ಈಗ 50 ಕೆಜಿ ಅಕ್ಕಿ ಪ್ಯಾಕೆಟ್ ಇರ್ತದೆ, 50 ಕೆಜಿ ಬರೋದೇ ಇಲ್ಲ ಇಲ್ಲಿ, ಅಂತವು ಯಾರು ಹೇಳ್ತಾ ಇಲ್ಲ ನೀವು.
ಬರಲ್ಲ.
ಸೊ ಈಗ ನಾವು ಇಲ್ಲಿಗೆ 3 ಶಾಲೆಗಳು ಮಾಡ್ತಾ ಇದ್ವಿ. ಫಸ್ಟ್ ನಾವು ಗಾಜರ್ಕೋಟ್ KPSC school, ಅಲ್ಲಿ ಸರ್ಕಾರಿ ಪ್ರೌಢಶಾಲೆ ಮಾಡ್ತೀವಿ. ಅಲ್ಲೂ ರವೀಂದ್ರ ಸರ್ ಅಂತ ಯರಮರಸ್ದವ್ರು ಸರ್ ಇದ್ದಾರೆ, HM Ravindra sir ಅಂತ, ಅವರು ಟ್ರಾನ್ಸ್ಫರ್ ಆಗೋದ್ರು. ಮತ್ತು ಹೈಸ್ಕೂಲಿಗೆ ಶ್ರೀಮತಿ ಗುರುದೇವಿ ಮೇಡಮ್ ಅಂತ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆಗಿ ಅವರು ಗುಲ್ಬರ್ಗಕ್ಕೆ ಹೋದ್ರು. ಅದಾದ ನಂತರ ಈಗ ನಾವು ಲಾಸ್ಟ್ ಇಯರ್ ಇಲ್ಲೇ RMS school Baddepalli ಹಾಗೂ ಮಾಧವಾರ ಕುವೆಂಪು ಸ್ಕೂಲ್ ಮಾಡಿದ್ವಿ. ಅಲ್ಲಿ ಯಾವ್ದಂದ್ರೆ ನಮ್ಗೆ ಈ ತರ ನಿಮ್ಗೆ ಸಪ್ಲೈ ನಿಮ್ಮ ಹೆಡ್ ಆಫೀಸ್ ಇಂದಾನೆ ಬರ್ತಾ ಇದೆ ಮೇಡಮ್. ಈಗ ನೀವು ಯಾವ ರೀತಿ ತೂಗಿಸ್ತೀರಲ್ಲಿ ಮಕ್ಕಳಿಗೆ ಅನ್ನುವ ದಾಖಲಾತಿ ಅನುಗುಣವಾಗಿ ಕರೆಕ್ಟ್ ಆಗಿ ಈಗ 10-50 ಕ್ವಿಂಟಲ್ ಅಕ್ಕಿ ಕೊಡ್ಬೇಕಂದ್ರೆ 50 ಕ್ವಿಂಟಲ್ ಬರೋದೇ ಇಲ್ಲ, 40 ಕ್ವಿಂಟಲ್ ಅಥವಾ 45 ಕ್ವಿಂಟಲ್ ಒಂದು ಇಷ್ಟು ಅಲ್ಲಿ ಇದಾಗಿರ್ತದೆ. ಅಂತವು ಯಾರು ಹೇಳ್ತಿಲ್ಲ. ದಯಮಾಡಿ ನಮ್ಗೆ ಯಾಕಪ್ಪ ಅಂದ್ರೆ ಈಗ ನಾವು ನೀವು ಎಲ್ಲರೂ ಕೊಟ್ಟಿದ್ರೆ ನಾವು ಎಲ್ಲದಕ್ಕೂ ಓಕೆ ಓಕೆ ಹಾಕೊಂಡು ಹೋದ್ರಿಂದ ಯಾವುದು ಸ್ಪಷ್ಟವಾಗಿ ವರದಿ ಏನು ಉನ್ನತಾಧಿಕಾರಿಗಳಿಗೆ ಹೋಗಂಗಿಲ್ಲ. ಸೊ ಹಂಗಾಗಿ ತಾವು ಏನಾದ್ರು ಸಮಸ್ಯೆಗಳಿದ್ರೆ ದಯಮಾಡಿ ತಿಳಿಸ್ರಿ ಅಂತಕ್ಕಂಥದ್ದು ನಮ್ಮೊಂದು ರಿಕ್ವೆಸ್ಟ್. ಯಾಕಪ್ಪ ಅಂದ್ರೆ ಈಗ ನಾವು ಅದನ್ನೆಲ್ಲವನ್ನು ಇಲ್ಲಿ ವರದಿಯಲ್ಲಿ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತಂದಾಗ ಅಲ್ಲಿ ಸುಧಾರಣೆ ಆಗಂತಕ್ಕಂಥದ್ದು ಒಂದು ಆಗ್ತಿರ್ತದೆ. ಇಲ್ಲಾಂದ್ರೆ ಯಾವ್ದು ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಈಗ ಮುಂದಿನ ದಿನಮಾನಗಳಲ್ಲಿ ಈಗ ಅಕ್ಕಿ ಅಥವಾ ಬೇರೆ ಬೇರೆ ಏನಾದ್ರು ಈಗ ಕೆಲವೊಂದು ಮುಂಡ್ರಿಗೆಯಲ್ಲಿ ಒಂದು ಇದಾಯ್ತು, ಬೆಳೆದು ಬಹಳ ಸ್ಟೇಟ್ ಲೆವೆಲ್ ತನ ನ್ಯೂಸ್ ಆಯ್ತು ಅದು. ಅಲ್ಲಿ SDMC ಸದಸ್ಯರು ವಿತ್ SDMC ಅಧ್ಯಕ್ಷರ ಒಂದು ನಡುವನೆ ಮಾರಾಮಾರಿ ಹೊಡೆದಾಟ ಶಾಲೆಯಲ್ಲಿ ಆಯ್ತು. ಅದು ಸ್ಟೇಟ್ ಲೆವೆಲ್ ಇಶ್ಯೂ ಆಯ್ತು. ಯಾಕಪ್ಪ ಅಂದ್ರೆ ಕಳಪೆ ಮಟ್ಟದ ಒಂದು ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡ್ತಿದ್ದಾರೆ ಯಾರು, ಕೆಲವೊಂದು ಏಜೆನ್ಸಿಯವರು. ಇಂಥವ್ರು ಈಗ ಸಪ್ಲೈ ಮಾಡ್ರಿ ಅಂತೇಳಿ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾರೇ ಒಬ್ರು ಜನಪ್ರತಿನಿಧಿಗಳಾಗ್ಲಿ ಹೇಳಂಗಿಲ್ಲ ರೀ. ಆದ್ರೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಅವರು ಒಂದು ಇದೊಂದು ಮಟ್ಟಕ್ಕೆ ಒಂದು ಲೋ ಕ್ವಾಲಿಟಿ ಇರ್ತಕ್ಕಂಥ ಒಂದು ಆಹಾರ ಧಾನ್ಯಗಳನ್ನು, ಕಳಪೆ ಮಟ್ಟದ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡಿ ಇಲ್ಲಿ ಏನು ಒಂದು ಪೌಷ್ಟಿಕವಾದ ಆಹಾರಕ್ಕೆ ಇದು ಮಾಡ್ತಾ ದಯಮಾಡಿ ತಿಳಿಸ್ಬೇಕಂತಕ್ಕಂಥ ಅವರೇ ಕೆಲವೊಂದು ಶಾಲೆಗಳಿಗೆ ಪ್ರತ್ಯೇಕವಾಗಿ ನಿಮ್ಮ ಸಹಾಯಕ ನಿರ್ದೇಶಕರು ಈಗ ಏನು ಚನ್ನಮನಪ್ಪ ಕಲ್ಮನಿ ಸರ್ ಅವರು ಸಹಿತ ವಿಸಿಟ್ ಮಾಡಿ ರಿಪೋರ್ಟ್, ಕ್ವಾಲಿಟಿ ರಿಪೋರ್ಟ್ ಬರ್ಬೇಕು, ನೀವು ನೋಡ್ರಿ ಫೈಂಡ್ ಔಟ್ ಮಾಡ್ರಿ, ನಾವು ಆಕ್ಷನ್ ತಗೋತೀವಿ ಅಂದ್ರೆ ಈಗ ಸರಬರಾಜು ಏನ್ ಆಗ್ತಿದಾರಲ್ಲ ಅಂತ ಅವ್ರ ಮೇಲೆ ಅವ್ರನ್ನ ಇದು ಮಾಡಿ ಇದು ಬೇರೆ ಒಂದು ಇದು ಕೊಡ್ತೀವಿ ನಾವು ಅಂತಕ್ಕಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಈ ಮಾತು ನಾವು ಸ್ಪಷ್ಟವಾಗಿ ಈಗ ಮೊನ್ನೆನೇ ಹಾಕಿದ್ದಾರೆ. ನಾವು ಅಡಿಟಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸಿಒ ಸರ್ ಅಲ್ಲಿ ಹೋಗಿ ನೋಡ್ರೆ ಕ್ವಾಲಿಟಿ 45 ಕೆಜಿ ಇದೆ, 50 ಕೆಜಿ ಇರ್ತಕ್ಕಂಥದ್ದು ಅಕ್ಕಿ. ಓಕೆ, ಈಗ ನೀವು ಅಂತದ್ದು ದಯಮಾಡಿ ಏನಾದ್ರು ಇದ್ರೆ ತಿಳಿಸ್ಬೇಕ್ರಿ. ಇಲ್ಲಾಂದ್ರೆ ನಾವು ಒಂದ್ ವೇಟಿಂಗ್ ಮಿಷಿನ್ ಇದ್ರೆ ನೀವು ಹೆಸರು ನಾವು ಯಾಕೆ ಹೇಳಿ ನಮ್ಮ ಹೆಸರು ರೆಫರಲ್ ಮಾಡ್ತಕ್ಕಂಥದ್ದು ನೀವು ಬೇಡ. ನಾವೇ ಖುದ್ದಾಗಿ ಒಂದು ವೇಟಿಂಗ್ ಮಿಷಿನ್ ತಂದು ವೇಟ್ ಮಾಡಿ ಅದ್ ಏನದ ನೋಡ್ಕೊಂಡು ನಾವೇ ಕೂಲಂಕುಷವಾಗಿ ಒಂದು ಬರ್ಕೊಂಡು ಹೋಗ್ತೀವಿ. ನಾವು ಹೋದಾಗ ಎಷ್ಟು ಕ್ವಾಂಟಿಟಿ ಕಮ್ಮಿ ಇತ್ತು, ಎಲ್ಲಿಗೆ ಹೋಯ್ತು ಅಂತಕ್ಕಂಥದ್ದು ಬರ್ಬೇಕನ್ನೋದು ಒಂದು ವರದಿಯಲ್ಲಿ ಅಂತಕ್ಕಂಥದ್ದು ಮಾನ್ಯರು ನಮ್ಗೆ ಒಂದು ಆದೇಶವನ್ನು ನೀಡಿರ್ತಾರೆ. ಸೊ ದಯಮಾಡಿ ಅಂತ ಏನಾದ್ರು ಸಮಸ್ಯೆ ಇದೆ ಮತ್ತೆ ಊಟಕ್ಕೆ ಈಗ ಎಲ್ಲಾ ಮಕ್ಕಳು ಸರ್ತಿ ಸಾಲಿನಲ್ಲಿ ಕುಂದಿರ್ಸಿ ಊಟ ಹಾಕ್ತಿರಮ್ಮ? ಏನಿಲ್ಲ ನೋಡ್ರಿ, ತರಕಾರಿ ಏನು ನಿಮ್ಮ ಮೆನು ಚಾರ್ಟ್ ಏನ್ ಇರ್ತದಲ್ಲ, ಈಗ ಬಿಸಿ ಊಟದ ಒಂದು ಮೆನು ಚಾರ್ಟ್ ಪ್ರಕಾರನೇ ಆಹಾರ ಧಾನ್ಯಗಳು ಪ್ರತಿಯೊಂದು ಮಗುವಿಗೆ ಇಂತಿಷ್ಟು ಗ್ಯಾಲರಿ ಇಂತಿಷ್ಟು ಗ್ರಾಮಗಳಲ್ಲಿ ಒಂದು ಆಹಾರವನ್ನು ಒದಗಿಸ್ಬೇಕಂತ ಇರ್ತದ. ಸೊ ಅವನ್ನೆಲ್ಲವನ್ನು ಯಾವ ರೀತಿ ಕೊಡ್ತೀರಿ ಮತ್ತು ಮಕ್ಕಳ ಒಂದು ದಿನನಿತ್ಯದ ಹಾಜರಾತಿ ನೀವು ಫಸ್ಟ್ ಡೇ ಏನು ಈ ಮಕ್ಕಳ ತರಗತಿಗೆ ಹೋಗೋ ಒಂದು ತಲೆ ಎಣಿಕೆ ಪ್ರಕಾರ ಮಕ್ಕಳು ಯಾವ ಮಕ್ಕಳು ಮೊಟ್ಟೆ ತಿಂತಾರೆ, ಯಾವ ಮಕ್ಕಳು ಬಾಳೆಹಣ್ಣು ತಿಂತಾರೆ, ಅವೆಲ್ಲ ವರದಿಯನ್ನು ಮುಖ್ಯವಾಗಿ ನೀವು ಒಂದು ಹಾಜರಿ ಪುಸ್ತಕದಲ್ಲಿ ಹಾಕಿ ಅವ್ರಿಗೆ ಕೊಡ್ಬೇಕ್ರಿ. ಅವ್ರು ಏನ್ ಮಾಡ್ತಾರೆ, ಇಂತಿಷ್ಟು ತಗೊಳ್ರಿ ಅಂತೇಳಿ ಅವ್ರು ಹೇಳದ್ಮೇಲೆ ನೀವು ತಗೋಬೇಕು. ಅಂತವು ಎಲ್ಲ ನಿಮ್ದು ಏನು ಬರೆದಿದೆ, ಈಗ ಕೆಲವೊಂದು ವಹಿಗಳು ಇರ್ತಾವ್ರಿ ಅಲ್ಲಿ, ಆ ವಹಿಗಳು ನಿರ್ವಹಣೆ ಆಗಿದೆ ಇಲ್ಲ, ಸ್ಟಾಕ್ ರಿಜಿಸ್ಟರ್ ಅಂತವು ಬೇರೆ ಅವೆಲ್ಲ ಏನಾದ್ರು ಮತ್ತೆ ನಮ್ಗೆ ಸಂಬಂಧಪಟ್ಟಂತ ಕೆಲವೊಂದು ದಾಖಲಾತಿಗಳನ್ನ ದಯಮಾಡಿ ಎಲ್ಲರೂ ಒದಗಿಸ್ರಿ. ಏನಾದ್ರು ಸರ್ಕಾರ ಅಥವಾ ಸೊಲ್ಯೂಷನ್ ಏನ ಯಾವ ರೀತಿ ನಾವು ಸುಧಾರಣೆ ಮಾಡ್ಬೇಕನ್ನೋ ತಾವು ಸೊಲ್ಯೂಷನ್ ಕೊಡ್ರಿ ಅಂತಕ್ಕಂಥದ್ದು ಹೇಳುತ್ತಾ ಈ ಒಂದು ಪೂರ್ವಭಾವಿ ಸಭೆಗೆ ತಾವೆಲ್ಲ ಹಾಜರಾಗಿ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದಿಸುತ್ತೇನೆ.
ಮತ್ತೇನಾದ್ರು ಯಾಕಂದ್ರೆ ಎಲ್ಲ ಮಕ್ಕಳು ಕ್ಲಾಸಲ್ಲಿ ಇದ್ದಾರೆ. ಸೊ ಹಂಗಾಗಿ ಎಲ್ಲಾ ಶಿಕ್ಷಕ ವೃಂದದವರು ಸಹಿತ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ, ಈಗ ನಿಮ್ಮ ಮಕ್ಕಳಿಗೆ ಕಲಿಕೆಗೆ ಅನುಗುಣವಾಗಿ ಏನಾದ್ರು ಇದ್ರೆ ದಯಮಾಡಿ ಎಲ್ಲ ನಮ್ಮ ಸಿಬ್ಬಂದಿದವ್ರು ಬರ್ತಾರೆ, ಅವ್ರಿಗೂ ಅಥವಾ ನಮಗೂ ಮಾಹಿತಿ ನೀಡ್ರಿ ಅಂತಕ್ಕಂಥ ಹೇಳುತ್ತಾ ಈ ಒಂದು ಪೂರ್ವಭಾವಿ ಸಭೆಗೆ ತಾವೆಲ್ಲ ಹಾಜರಾಗಿ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಸರ್ಕಾರಿ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೂ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಿಗೂ ಮತ್ತೆ ಎಲ್ಲಾ ಶಿಕ್ಷಕ ವೃಂದದವ್ರಿಗೂ ಮತ್ತು ಅಡಿಗೆ ಸಿಬ್ಬಂದಿಯವ್ರಿಗೂ ಮತ್ತು ಇದೀಗ ತಾನೇ ನಮ್ಮ ಟಾಟಾ ಕಲಿಕೆ ಟ್ರಸ್ಟ್ ಅವರಿದ್ದರು, ಆ ಸರ್ ಅವರಿಗೂ ಎಲ್ಲರಿಗೂ ವಂದಿಸ್ತಾ ನಾನು ಈ ಒಂದು ಪೂರ್ವಭಾವಿ ಸಭೆಗೆ ವಿರಾಮ ನೀಡ್ತಾ ಇದ್ದೇನೆ. Thank you ಎಲ್ಲರಿಗೂ. ನಮಸ್ಕಾರ.